ನಮಸ್ತೆ ಸ್ನೇಹಿತರೆ, welcome to Maya Jagattu Kannada YouTube ಚಾನಲ್ಗೆ. ನಾನು ಈ ಒಂದು ಮಾಯಾ ಜಗತ್ತು ಏನಿತ್ತು ಅದನ್ನು ಮೊದಲು ನಾನು ಶುರು ಮಾಡಿದ್ದು ನಂದಿನೀಸ್ ರೆಸಿಪೀಸ್ ಚಾನಲ್ ಅಂತ ಹೇಳಿ. ಯಾಕಂದರೆ ಇಲ್ಲಿ ಬರೀ ಅಡುಗೆ ವಿಡಿಯೋಗಳನ್ನೇ ನಾನು ಅಪ್ಲೋಡ್ ಮಾಡಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ಈ ಒಂದು ಚಾನಲನ್ನು ಶುರು ಮಾಡಿದ್ದು. ಯಾಕಂದರೆ ಇದು ನನ್ನ ಸೆಕೆಂಡ್ ಚಾನಲು. ನನ್ನ first channel Nandini's creative channel ಅಂತ ಹೇಳಿ, ಅಲ್ಲಿ ನಾನು ಬರೀ ಹೇರ್ ಕೇರು ಮತ್ತು ಹೆಲ್ತ್ ಟಿಪ್ಸ್ಗಳನ್ನು ಆ ರೀತಿ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಖಂಡಿತವಾಗ್ಲೂ ಆ ರೀತಿ ವಿಡಿಯೋ ಹೇರ್ ಕೇರು ಮತ್ತು ಹೆಲ್ತ್ ಕೇರು ಟಿಪ್ಸನ್ನು ಮಾತ್ರ ಅಲ್ಲಿ ಶೇರ್ ಮಾಡ್ತೀನಿ. ಆ ಒಂದು ವಿಷಯಗಳು ನಿಮಗೆ ಇಷ್ಟ ಆಗುತ್ತೆ, ಇಂಟ್ರೆಸ್ಟ್ ಇದೆ ಅಂದರೆ ಖಂಡಿತವಾಗ್ಲೂ ಆ ಒಂದು ಚಾನಲನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡ್ಬೋದು. ಇನ್ನು ಅಲ್ಲಿ ನಾನು ಮೊದಲು ಅಡುಗೆ ವಿಡಿಯೋಗಳನ್ನು ಹಾಕ್ತಾಯಿದ್ದೆ. ಅಂದರೆ ನನ್ನ ಫಸ್ಟ್ ಚಾನಲಲ್ಲಿ ಅಡುಗೆ ವಿಡಿಯೋಗಳನ್ನು ಹಾಕ್ತಾಯಿದ್ದೆ. ಅಷ್ಟು ಒಂದು ಒಳ್ಳೆ ವ್ಯೂಸ್ ಆಗಲಿ ಅಥವಾ ಸಬ್ಸ್ಕ್ರೈಬರ್ ಸಂಖ್ಯೆ ಹೆಚ್ಚಾಗೋದಾಗಲಿ ಈ ರೀತಿ ಆಗಲಿಲ್ಲ. ಹೆಚ್ಚು ಕಮ್ಮಿ ಒಂದು ಆರು ತಿಂಗಳವರೆಗೆ ನಾನು ಅಲ್ಲಿ ವಿಡಿಯೋಗಳನ್ನು ಮಾಡಿ ಹಾಕ್ತಾಯಿದ್ದೆ. ಅದಾದ ನಂತರ ಒಂದಷ್ಟು ಹೆಲ್ತ್ ಕೇರು ಮತ್ತು ಹೇರ್ ಕೇರು ಟಿಪ್ಸ್ಗಳನ್ನು ಅಲ್ಲಿ ಶೇರ್ ಮಾಡಲಿಕ್ಕೆ ಶುರು ಮಾಡಿದೆ. ಒಳ್ಳೆ ವ್ಯೂಸು ಮತ್ತು ಸಬ್ಸ್ಕ್ರೈಬರ್ ಕೂಡ ನನಗೆ ಹೆಚ್ಚಾಗಲಿಕ್ಕೆ ಶುರುವಾಯಿತು. ಆನಂತರ ಆ ಒಂದು ಚಾನಲ್ನಲ್ಲಿ ಬರೀ ಹೇರ್ ಕೇರು ಹೆಲ್ತ್ ಕೇರು ಟಿಪ್ಸ್ಗಳನ್ನೇ ನಾನು ಅಪ್ಲೋಡ್ ಮಾಡಲಿಕ್ಕೆ ಶುರು ಮಾಡಿದೆ. ಆದರೆ ನನಗೆ ಅಡುಗೆ ವಿಡಿಯೋಗಳಲ್ಲಿ ತುಂಬ ಆಸಕ್ತಿ ಇದ್ದಿದ್ದರಿಂದ ಮತ್ತೆ ನಾನು ನಂದಿನೀಸ್ ರೆಸಿಪೀಸ್ ಅಂಥೇಳಿ, ಅಂದರೆ ಈಗ ನೀವೇ ನೋಡ್ತಾ ಇದ್ದೀರಾ ಮಾಯಾ ಜಗತ್ತು ಅನ್ನುವಂಥ ಒಂದು ಚಾನಲನ್ನು ಶುರು ಮಾಡಿದ್ದು. ಆದರೆ ಇನ್ನು ಎರಡು ಚಾನಲ್ಗಳಲ್ಲಿ ನನಗೆ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಆ ಮಕ್ಕಳು, ಮನೆ ಕೆಲಸ, ಇದರೆಲ್ಲದರ ನಡುವೆ ಎರಡು ಚಾನಲ್ಗೆ ಎರಡೆರಡು ವಿಡಿಯೋಗಳು ಅಂದರೆ ಒಂದು ವಿಡಿಯೋ ಅಂತಂದ್ರೇ ನಮಗೆ ಒಂದು ಎರಡು ಮೂರು ಗಂಟೆಗಳ ಸಮಯ ಬೇಕು. ಅದನ್ನು ವಿಡಿಯೋ ಮಾಡ್ಕೊಳ್ಳಿ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಅದನ್ನು ವಾಯ್ಸ್ ಓವರ್ ಕೊಡೋದಕ್ಕಾಗಿರ್ಬೋದು, ಅಥವಾ ಎಡಿಟ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಅದನ್ನು ಅಪ್ಲೋಡ್ ಮಾಡೋದು, ತಮ್ನೇಲ್ ಮಾಡ್ಕೊಳ್ಳೋದು, ಅದಕ್ಕೆ ಟ್ಯಾಗ್ಸು ಮತ್ತು ಹೆಡ್ಲೈನ್ ಹಾಕೋದು, ಈ ರೀತಿ ಎಲ್ಲ ಸಾಕಷ್ಟು ಕೆಲಸಗಳಿರುತ್ತೆ. ಅದಕ್ಕೆ ನಮಗೆ ಒಂದು ನಾಲ್ಕೈದು ಗಂಟೆಗಳ ಸಮಯನಾದರೂ ಒಂದು ವಿಡಿಯೋಗೆ ನಾವು ಕೊಡಬೇಕಾಗತ್ತೆ. ಇಷ್ಟು ಸಮಯಗಳಲ್ಲಿ ನಾನು ಎರಡೂ ಚಾನಲ್ಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದು ತುಂಬಾ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾನು ಏನು ನನ್ನ ಫಸ್ಟ್ ಚಾನಲ್ ಇದೆ ಅಲ್ಲಿ ಮಾತ್ರ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಶುರು ಮಾಡಿದೆ. ಈ ಒಂದು ರೆಸಿಪಿ ಚಾನಲ್ ಅನ್ನುವಂಥದ್ದು ಏನಿದೆ ಇದನ್ನು ನಾನು ಫಸ್ಟು ಚಾನಲ್ ಏನು ಶುರು ಮಾಡಿದ್ನಲ್ಲ ಅದಾದ ನಂತರ ಒಂದೂವರೆ ವರ್ಷಗಳ ನಂತರ ಇದನ್ನು ಶುರು ಮಾಡಿದ್ದು. ಆದರೆ ನನಗೆ ಫಸ್ಟ್ ಒಂದು ಮೊನಟೈಸೇಷನ್ ಅನ್ನೋವಂಥದ್ದು ಆನ್ ಆಗಿದ್ದು, ಡಾಲರ್ ಅಂಥದ್ದು ಡಾಲರ್ ಅನ್ನೋವಂಥದ್ದು ಬಂದಿದ್ದು ನನಗೆ ಫಸ್ಟು ಈ ಒಂದು ರೆಸಿಪಿ ಚಾನಲ್ಗೆ. ಆದರೆ ಅದು ನನಗೆ ಏನಾಯಿತು ಅಂದರೆ ಎರಡೂ ಚಾನಲ್ಗೂ ನನಗೆ ವಿಡಿಯೋಗಳನ್ನು ಹಾಕಲಿಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ನಾನು ಒಂದು ವರ್ಷಗಳ ಗ್ಯಾಪ್ ಕೊಟ್ಬಿಟ್ಟೆ. ಈ ಒಂದು ರೆಸಿಪಿ ಚಾನಲ್ನಲ್ಲಿ ನಾನು ವಿಡಿಯೋಗಳನ್ನು ಹಾಕೋದಕ್ಕೆ ನಿಲ್ಲಿಸ್ಬಿಟ್ಟೆ, ಹಾಕೋದನ್ನು ನಿಲ್ಲಿಸ್ಬಿಟ್ಟೆ ಒಂದು ವರ್ಷಗಳವರೆಗೆ. ಅಲ್ಲಿ ಏನು ನಾನು ವಿಡಿಯೋ ಒಂದು ಒಂದು ವಿಡಿಯೋನೂ ಹಾಕಲಿಲ್ಲ, ಒಂದು ಒಂದು ವರ್ಷಗಳವರೆಗೆ ಹಾಗೇ ಬಿಟ್ಬಿಟ್ಟೆ. ಅದಾದ ನಂತರ ಕೆಲವೊಂದು ವಿಡಿಯೋಗಳನ್ನು ನೋಡಬೇಕಾದ್ರೆ ಎರಡು ಚ ಎರಡು ಚಾನಲ್ ಇದೆ, ಎರಡರಲ್ಲೂ ಸೇಮ್ ಕಂಟೆಂಟ್. ಅಂದರೆ ನಾನು ಕೆಲವೊಂದು ರೆಸಿಪಿ ವಿಡಿಯೋಗಳೇನಿತ್ತು ಫಸ್ಟು ಚಾನಲ್ಗೆ ಏನು ಮಾಡ್ಕೊತಾ ಇದ್ದೆ ಅದನ್ನೇ ತಂದುಬಿಟ್ಟು ಇಲ್ಲಿ ಕೆಲವೊಂದನ್ನು ಶೇರ್ ಮಾಡ್ತಾಯಿದ್ದೆ. ಆ ರೀತಿ ಮಾಡಬಾರ್ದು, ಆ ರೀತಿ ಮಾಡಿದ್ರೆ ಕಾಪಿ ರೈಟ್ ಅನ್ನೋವಂಥದ್ದು ಬರುತ್ತೆ. ಚಾನಲನ್ನು ಒಂದು ಮಾನಿಟೈಸೇಷನ್ ಏನಿರುತ್ತೆ ಅದನ್ನು ಡಿಸೇಬಲ್ ಮಾಡ್ತಾರೆ, ಈ ರೀತಿ ಎಲ್ಲ ಕೆಲವೊಂದು ವೀಡಿಯೋಗಳಲ್ಲಿ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಹೌದಾ ಆ ರೀತಿ ಆಗುತ್ತಾ, ಎರಡು ಚಾನಲ್ಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ನನ್ನ ಮೇನ್ ಚಾನಲ್ ಏನಿತ್ತು ಅದರಲ್ಲಿ ಹಾಕಿರೋಂಥ ವೀಡಿಯೋಗಳು ಹಾಗೆ ಈ ಒಂದು ರೆಸಿಪಿ ಚಾನಲ್ನಲ್ಲಿ ನಾನು ಏನು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ನಲ್ಲ ಅದನ್ನೆಲ್ಲನೂ ಡಿಲೀಟ್ ಮಾಡಿದೆ. ಹತ್ತತ್ರ ಒಂದು ಏಳರಿಂದ ಎಂಟು ವೀಡಿಯೋಗಳನ್ನು ನಾನು ಡಿಲೀಟ್ ಮಾಡಿದೆ. ಜೊತೆಗೆ ಒಂದು ವರ್ಷಗಳ ಗ್ಯಾಪ್ ಕೂಡ ಕೊಟ್ಟಿದ್ದೆ, ಆ ವಿಡಿಯೋಗಳನ್ನು ಕೂಡ ಡಿಲೀಟ್ ಮಾಡಿದೆ. ಈ ಕಾರಣಕ್ಕೋ ಅಥವಾ ಗ್ಯಾಪ್ ಕೊಟ್ಟಿದ್ದಕ್ಕೋ ಗೊತ್ತಿಲ್ಲ, ಅಲ್ಲಿ ಯಾವುದೇ ಒಂದು ಅರ್ನಿಂಗ್ ಅನ್ನುವಂಥದ್ದು ಆಗ್ತಾ ಇಲ್ಲ, ಡಾಲರ್ ಬರ್ತಾ ಇರಲಿಲ್ಲ. ನನ್ನ YouTube ಚಾನಲಲ್ಲಿ ಮಾನಿಟೈಸೇಷನ್ ಅನ್ನುವಂಥ ಒಂದು ಒಂದು ಆಪ್ಷನ್ ಏನಿರುತ್ತೆ ಅದು ತೋರಿಸ್ತಾ ಇರಲಿಲ್ಲ. ಜೊತೆಗೆ ನನ್ನ ಅಡ್ಸೆನ್ಸಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಅದು ಡಿಸೇಬಲ್ ಅಂಥೇಳಿ ಬರ್ತಾ ಇತ್ತು. ನೀವು ಅಲ್ಲಿ ಯಾವುದೇ ಒಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿಲ್ಲ, ಜೊತೆಗೆ ಗ್ಯಾಪ್ ಇದೆ, ಅದಕ್ಕೋಸ್ಕರ ಮ್ಯಾ ಒಂದು ಅಡ್ಸೆನ್ಸನ್ನು ಡಿಸೇಬಲ್ ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ಮೇಲ್ ಬಂತು. ಅದಾಗಿ ಒಂದು ವಾರಕ್ಕೆ ನನ್ನ ಒಂದು ಅಡ್ಸೆನ್ಸ್ ಅನ್ನುವಂಥದ್ದು ಡಿಸೇಬಲ್ ಆಯಿತು ಅಂತಲೇ ಹೇಳ್ಬೋದು. ಜೊತೆಗೆ ನಾನು ವಿಡಿಯೋಗಳನ್ನು ಕೂಡ ಸಾಕಷ್ಟು ನಾನು ಹೇಳಿದ್ನಲ್ಲ ಒಂದು ಎಂಟು ಹತ್ತು ವಿಡಿಯೋಗಳನ್ನು ಡಿಲೀಟ್ ಮಾಡಿದೆ ಅಂತೇಳಿ, ಇದರಿಂದ ವಾಚ್ ಟೈಮ್ ಕೂಡ ತುಂಬಾ ಕಡಿಮೆ ಆಯಿತು. ಅದಕ್ಕೋಸ್ಕರ ಒಂದು ವಾಚ್ ಅವರ್ ಏನಿತ್ತು ಅದು ಕೂಡ ಈಗ ಮತ್ತೆ ನಾಲ್ಕು ಸಾವಿರ ಕಂಪ್ಲೀಟ್ ಆಗಬೇಕಂತೆ. ಮತ್ತೆ ನಂದು ಮೂರು ಸಾವಿರಕ್ಕೆ ಬಂದು ನಿಂತಿದೆ. ಈಗ ಮತ್ತೆ ಕಂಪ್ಲೀಟಾಗಿ ನಾಲ್ಕು ಸಾವಿರ ಆದಮೇಲೆ ಕಂಪ್ಲೀಟಾಗಿ ನಾಲ್ಕು ಸಾವಿರ ಕಂಪ್ಲೀಟ್ ಆದಮೇಲೆ ಮತ್ತೆ ಮಾನಿಟೈಸೇಷನ್ಗೆ ಆನ್ ಮಾಡ್ಬೋದು ಅಂತೇಳಿ ಇದೆ. ನೋಡೋಣ, ಅದೇ ಅಡ್ಸೆನ್ಸ್ಗೆ ಲಿಂಕ್ ಆಗುತ್ತೋ ಅಥವಾ ಹೊಸದಾಗಿ ಕ್ರಿಯೇಟ್ ಮಾಡಬೇಕೋ ಅಥವಾ ನನ್ನ ಹಳೆ ಚಾನಲಿಂದ ಫಸ್ಟ್ ಚಾನಲಿನ ಅಡ್ಸೆನ್ಸ್ ಏನಿದೆ ಅದಕ್ಕೇ ಲಿಂಕ್ ಮಾಡಬೇಕೋ ಏನೋ ನೋಡಬೇಕು. ಹಾಗಾಗಿ ಕ್ರಿಯೇಟ್ ಮಾಡ್ತೀನಿ, ಅಥವಾ ಹಳೇದನ್ನೇ ಲಿಂಕ್ ಆಗುತ್ತೆ ಅಂದರೆ ಹಳೆ ಅಡ್ಸೆನ್ಸ್ ಏನಿತ್ತೋ ಅದನ್ನೇ ಲಿಂಕ್ ಮಾಡ್ತೀನಿ, ಇಲ್ಲಾಂದರೆ ಹೊಸದಾಗಿ ಕ್ರಿಯೇಟ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ನನ್ನ ಫಸ್ಟ್ ಚಾನಲಿನ ಒಂದು ಅಡ್ಸೆನ್ಸ್ ಏನಿದೆ ಅದಕ್ಕೇ ಲಿಂಕ್ ಮಾಡ್ತೀನಿ. ಈ ರೀತಿ ಮಾಡೋದು ಸರಿನೋ ತಪ್ಪೋ, ಇದರಿಂದ ಏನಾದರೂ ತೊಂದರೆ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಯಾರಾದರೂ ಗೊತ್ತಿದ್ದರೆ ವಿಡಿಯೋನ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಒಂದು ಚಾನಲನ್ನು ಕ್ರಿಯೇಟ್ ಮಾಡಿ ಒಂದು ಸಾವಿರ ಸಬ್ಸ್ಕ್ರೈಬರು ಜೊತೆಗೆ ನಾಲ್ಕು ಸಾವಿರ ವಾಚ್ ಅವರನ್ನು ಕಂಪ್ಲೀಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ನಾನು ನನ್ನ ಫಸ್ಟು ಚಾನಲಿನ ಒಂದು ಸಬ್ಸ್ಕ್ರೈಬರು ಒಂದು ಸಾವಿರ ಆಗಲಿಕ್ಕೆ ಒಂದೂವರೆ ವರ್ಷ ತೊಗೊಂಡಿದ್ದೀನಿ. ಆದರೆ ನನ್ನ ರೆಸಿಪಿ ಚಾನಲ್ಗೆ ಒಂದು ಐದರಿಂದ ಆರು ತಿಂಗಳಲ್ಲೇ ಆಗೋಯಿತು. ಆದರೆ ನನ್ನ ದುರದೃಷ್ಟನೋ ಏನೋ ಅದನ್ನು ತುಂಬ ಬೇಗ ನಾನು ಸರಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ತುಂಬ ಗ್ಯಾಪ್ ಕೊಟ್ಟೆ, ಜೊತೆಗೆ ಅಲ್ಲಿ ವಿಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಿಕೊಂಡು ಏನೋ ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟೆ ಅಂತಲೇ ಅನಿಸುತ್ತೆ. ತುಂಬ ಬೇಜಾರಾಗುತ್ತೆ, ಯಾಕಂದರೆ ಅಷ್ಟು ಸುಲಭ ಇಲ್ಲ ಇಲ್ಲಿ ಒಂದು ಒಂದು ಸಾವಿರ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದು, ಒಂದು ಒಂದು ಸಾವಿರ ಸಬ್ಸ್ಕ್ರೈಬರ್ ಸಂಖ್ಯೆಯನ್ನು ಮಾಡ್ಕೊಳ್ಳೋದು, ಜೊತೆಗೆ ನಾಲ್ಕು ಸಾವಿರ ವಾಚವರನ್ನು ಕಂಪ್ಲೀಟ್ ಆಗೋದು ತುಂಬಾ ಕಷ್ಟ ಇದೆ. ಅದಕ್ಕೋಸ್ಕರನೇ ಅಂತ ಸಮಯ ಕೊಟ್ಟು ಮಾಡಿದ್ರೂ ಕೂಡ ಅದು ಕಂಪ್ಲೀಟ್ ಆಗೋದು ತುಂಬ ಕಷ್ಟ ಅನಿಸುತ್ತೆ. ಆದರೆ ಅದಾಗಿತ್ತು, ಅದು ನನ್ನ ದುರದೃಷ್ಟನೇನೋ, ತುಂಬ ಬೇಗನೆ ಡಿಸೇಬಲ್ ಕೂಡ ಆಯಿತು. ಅದರಿಂದ ಯಾವುದೇ ಒಂದು ಅರ್ನಿಂಗ್ ಅನ್ನುವಂಥದ್ದು ಖಂಡಿತವಾಗ್ಲೂ ನನಗಾಗಲಿಲ್ಲ ಅಂತಲೇ ಹೇಳ್ಬೋದು.
ನಾನು ಮಾಡಿರೋಂಥ ತಪ್ಪುಗಳನ್ನು ಯಾರೂ ಮಾಡಲಿಕ್ಕೆ ಹೋಗಬೇಡಿ. ಫಸ್ಟು ನೀವು ಹಾಕಿರೋಂಥ ಯಾವುದೇ ವೀಡಿಯೋಗಳನ್ನು ಡಿಲೀಟ್ ಮಾಡಲಿಕ್ಕೆ ಹೋಗಬೇಡಿ. ಅದರಿಂದನೂ ಕೂಡ ವಾಚ್ ಅವರು ಕಡಿಮೆ ಆಗುತ್ತೆ. ಇನ್ನು ಹೊಸದಾಗಿ ಯಾರೆಲ್ಲ ಚಾನಲನ್ನು ಶುರು ಮಾಡಬೇಕು, ಶುರು ಮಾಡಿದ್ದೀರೋ ಅಂಥವ್ರು ಖಂಡಿತವಾಗ್ಲೂ ನಾನು ಮಾಡಿರೋಂಥ ಯಾವುದೇ ರೀತಿಯ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬಾರ್ದು. ಇದರಿಂದ ಖಂಡಿತವಾಗ್ಲೂ ಚಾನಲ್ಗೆ ತುಂಬಾ ತೊಂದರೆ ಆಗುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಯಾವುದೇ ವೀಡಿಯೋಗಳನ್ನು ಡಿಲೀಟ್ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ವಾಚ್ ಅವರು ತುಂಬಾ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ರೆಗ್ಯುಲರ್ ಆಗಿ ವೀಡಿಯೋಗಳನ್ನು ಹಾಕಬೇಕು. ನಾನಿಲ್ಲಿ ತುಂಬ ಗ್ಯಾಪ್ ಕೊಟ್ಟಿದ್ದ ಕಾರಣದಿಂದ ಆ ವಾಚ್ ಅವರ್ ಅನ್ನೋವಂಥದ್ದು ಏನಿದೆ ತುಂಬ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ನಾನಿಲ್ಲಿ ಒಂದು ಹದಿನೈದು ದಿನ ಗ್ಯಾಪ್ ಕೊಟ್ರೂ ಕೂಡ ಅಲ್ಲಿ ಒಂದು ಎರಡು ಮೂರು ಗಂಟೆ ಆದರೂ ಕಡಿಮೆ ಆಗಿರುತ್ತೆ ವಾಚ್ ಅವರಲ್ಲಿ. ಹಾಗಾಗಿ ರೆಗ್ಯುಲರ್ ಆಗಿರಬೇಕು. ವಾರದಲ್ಲಿ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ವಿಡಿಯೋನಾದರೂ ಹಾಕಿ, ಆಗಿಲ್ಲ ಎರಡು ವಿಡಿಯೋನಾದರೂ ಹಾಕಿ. ಜೊತೆಗೆ ಬೇಗನೆ ನಿಮ್ಮದು ಪಿನ್ ಬಂತು ಅಂದರೆ, ಅಂದರೆ ಅಡ್ಸೆನ್ಸ್ ಪಿನ್ ಬಂತು ಅಂದರೆ ತಕ್ಷಣದಲ್ಲಿ ನಿಮ್ಮ ಪಿನ್ನನ್ನು ಹಾಕಿಬಿಟ್ಟು ನಂತರ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಅಲ್ಲಿ ಸೇರಿಸ್ಕೊಳ್ಳಿ. ಜೊತೆಗೆ ಯಾವುದೇ ವೀಡಿಯೋಗಳನ್ನು ಡಿಲೀಟ್ ಮಾಡಲಿಕ್ಕೆ ಹೋಗಬೇಡಿ. ಜೊತೆಗೆ ವೀಡಿಯೋಗಳನ್ನು ರೆಗ್ಯುಲರಾಗಿ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಪಡಿ ಅಂತಲೇ ಹೇಳ್ತೀನಿ. ಜೊತೆಗೆ ತುಂಬ ಗ್ಯಾಪನ್ನು ಕೂಡ ಕೊಡಬಾರ್ದು. ನಾವು ಒಂದು ತಿಂಗಳು ಬಿಟ್ವಿ, ಹದಿನೈದು ದಿನ ಬಿಟ್ವಿ, ಅಥವಾ ಒಂದು ಎರಡು ತಿಂಗಳು ಬಿಟ್ಟು ನಂತರ ಬಂದು ಅಪ್ಲೋಡ್ ಮಾಡ್ತೀವಿ ಅಂದರೆ ಅಲ್ಲೂ ಕೂಡ ವಾಚ್ ಅವರ್ ಕಡಿಮೆ ಆಗುತ್ತೆ. ಜೊತೆಗೆ ಅಷ್ಟು ನಿಮಗೆ ವ್ಯೂಸ್ ಕೂಡ ಸರಿಯಾಗಿ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ನಾನು ಮಾಡ್ಕೊಂಡಿರೋಂಥ ಮಿಸ್ಟೇಕ್ಗಳಿಷ್ಟು, ಇದರಿಂದ ನನ್ನ ಒಂದು ಅಡ್ಸೆನ್ಸ್ ಅನ್ನುವಂಥದ್ದು ಡಿಸೇಬಲ್ ಆಗಿದೆ ಅಂತಲೇ ಹೇಳ್ಬೋದು. ನೋಡೋಣ, ಮತ್ತೆ ವೀಡಿಯೋಗಳನ್ನು ಹಾಕಲಿಕ್ಕೆ ಶುರು ಮಾಡಿದ್ದೀನಿ. ಈ ಒಂದು ವೀಡಿಯೋಗಳು ನಾನು ಏನು ವೀಡಿಯೋಗಳನ್ನು ಮಾಡ್ತಾಯಿದ್ದೀನಿ ಇದರಲ್ಲಿ ರೆಗ್ಯುಲರಾಗಿ ಒಂದಂತೂ ರೆಸಿಪಿ ವಿಡಿಯೋ ಅಂತೂ ಇದ್ದೇ ಇರುತ್ತೆ. ಬೆಳಗಿನ ತಿಂಡಿ ಅಥವಾ ಮಧ್ಯಾಹ್ನದ ಸಾಂಬಾರು, ಈ ರೀತಿ ತಿಂಡಿ ವಿಡಿಯೋ ಅಂತೂ ರೆಗ್ಯುಲರಾಗಿ ನಾನು ಹಾಕ್ತಾನೆ ಇರ್ತೀನಿ. ಅದರ ಜೊತೆಗೆ ಜೊತೆಗೆ ನಮ್ಮ dinachari ಏನಿರುತ್ತೆ ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ವೀಡಿಯೋಗಳು ಇಷ್ಟ ಆಗ್ತಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಖಂಡಿತವಾಗ್ಲೂ ವೀಡಿಯೋಗೊಂದು ಲೈಕ್ ಮಾಡಿ. ಯಾವ ರೀತಿಯಾಗಿ ಬರ್ತಾ ಇದೆ ಅಥವಾ ನಿಮಗೆ ಯಾವ ರೀತಿ ವೀಡಿಯೋಗಳನ್ನು ನೋಡಲಿಕ್ಕೆ ಇಷ್ಟಪಡ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಿ ಕೇಳ್ಕೊತೀನಿ. ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಮಾಡಿದಂಥ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ mayajagathu kannada YouTube ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.